ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಬಸನಗೌಡ ಪಾಟೀಲ್ ಯತ್ನಾಳರು ಯಾವ ಪಕ್ಷದಲ್ಲಿರುತ್ತಾರೆಯೋ ಸಾಯುವವರೆಗೂ ಅವರ ಜೊತೆಗೆ ಇದ್ದು ಕೆಲಸ ಮಾಡುತ್ತೇವೆ. ಅವರಿಗಾಗಿ ಜೈಲಿಗೆ ಹೋಗುವುದಕ್ಕೂ ಸಿದ್ಧ, ಪ್ರಾಣ ಕೊಡಲು ತಯಾರಿದ್ದೇವೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು.
ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಯತ್ನಾಳಗೌಡರು ಇವತ್ತೇನಾದ್ರಲ್ಲ ನಮ್ಮ ತಾಯಿ ಇದ್ದಂಗ, ನೀವೇನ್ ಎಲ್ಲಾ ಪಕ್ಷದಾಗ ಹೋಗಿ ನಮ್ಮ ತಾಯಿ ಇದ್ದಂಗ ನಮ್ಮ ತಾಯಿ ಇದ್ದಂಗ ಅಂತ ಹೇಳಿ ಇಲ್ಲಿ ಬಂದು ಎಲ್ಲರಿಗೆ ಮೋಸ ಮಾಡಕತ್ತಿರಲ್ಲ. ಯತ್ನಾಳಗೌಡರು ಕಾಯಂ ತಾಯಿ ನಮ್ಮ ತಾಯಿ ಇದ್ದಂಗ, ಇಲ್ಲೇನು ಕುಡಿಯೋ ಎಲ್ಲರೂ ಹೃದಯದಾಗ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕಂತಂದ್ರ ಮೊನ್ನೆ ತಾಳಿಕೋಟೆ ಭಾಷಣ ಮಾಡಕತ್ತಿದ್ದೆ, ಅವಾಗ SPL ಒಂದು ಲೆಟರ್ ಕೊಟ್ಟರು ಪ್ರಭು ದೇಸಾಯಿ ಅವ್ರದ್ದು ಚಿನ್ನದ ಗಾಂಧಿ ಆಗುವಂತದ್ದು ಐತಿ, ಗದ್ದಲಾಗ್ತದ, ಅವ್ರಿಗೆ ರಕ್ಷಣೆ ಕೊಡ್ಬೇಕಂತ. ಪ್ರಭು ದೇಸಾಯಿ ಅಂದ್ರೆ ಯಾವ್ದಾರ ಜಾತಿ ಮ್ಯಾಗ ಯಾರಿಗೆ ಯಾರು ಜಗಳ ಹಚ್ಚಿದ ಉದಾಹರಣೆ ಅದಾವ? ಎಂದರ ಜೀವನದಾಗ ಮಾಡಿದ ಉದಾಹರಣೆ ಅದಲ್ಲ. 53 ವರ್ಷದಾಗ ನೀವೇನು ಮಾಡಿರಿ ಅನ್ನೋದು ಅರವಿಂದ ಕೊಪ್ಪರ್ ಹೇಗೆ ಇಟ್ಟತನ. ಬಸವನಪುರದಾಗ ದ್ರಾಕ್ಷಿ ಕಟಾವ್ ಬಂದ್ ನಾ ಯಾವ ಮಾಡಿಸಿದ್ನಪ್ಪ, ನಾ ಮಾಡಿಸಿದ್ನ. ಅವತ್ತಿನ CPI Waghmode ಅವರಿಗೆ ಅವ್ರು ಕೋಳು ರೊಟ್ಟಿ ಎಷ್ಟು ಅಂತ ಕೇಳ್ರಿ, ಯಾರು ಬಂದು ಮಾಡಿಸ್ತಾರಂತ ಅವ್ರ ಹೆಸರುಗಳೇ ಅದ. ಅದಕ್ಕ ನಿಮ್ಮ ಇಂಥ ನೀಚ ಕೃತ್ಯವನ್ನು ಬಿಡ್ರಿ. ನಿಮ್ಗ ನಮಗ ವಾದ ಏನೂ ಇಲ್ಲ. ನೀವು ಬಸವನಗೌಡ ಪಾಟೀಲ್ ಏನು ಮಾತಾಡಿದ್ರೆ ಒಂದ್ ಅಕ್ಷರ ಮ್ಯಾಗ, ನಾವು ನಿಮ್ಗೆ ಒಂದ್ ಅಕ್ಷರ ಮ್ಯಾಗ ಮಾತಾಡ್ತೀವಿ. ನೀವು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹೆಸರು ತೆಗಿಲಿಕ್ಕಂದ್ರ ಪ್ರಭು ದೇಸಾಯಿ ಏನ್ ಮಾತಾಡಿದ್ರೆ ನಿಮ್ಮ ರಾಜಕಾರಣ ನೀವು ಮಾಡಿ. ಆದ್ರ ಬಸವನಗೌಡ ಪಾಟೀಲ್ ಯತ್ನಾಳ್ ಏನ್ ಮಾತಾಡಿದ್ರು ಮುಚ್ಕೊಂಡು ಕುಂದ್ರಂದ್ರ ಪ್ರಭು ದೇಸಾಯಿ ಮಾತಾಡಿದ್ರು ಮುಚ್ಕೊಂಡು ಕುಂದಿರ್ತೀನಿ ಕರೆ, ಆದ್ರೆ ಯತ್ನಾಳ್ ಮಾತಾಡಿದ್ರೆ ಮುಚ್ಕೊಂಡು ಕುಂದ್ರಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಸಲ ನಮ್ಮ ಇವ್ರು ಹೇಳಿದ್ರು. ನಿನ್ನೆ ನಾನು ಮಿಣಿಜಿಯಾಗ ಗುಡಿಯಾಗ ನಮ್ಮ ಹಿರಿಯರ ಜೋಡಿ ಮಿಣಿಜಿ ಹಿರಿಯರ ಜೋಡಿ ಕುಂತಿದ್ದೆ. ಅವ್ರು ಹೇಳಿದ್ರು, ದೇಶಮುಖ ರಾಷ್ಟ್ರ ಅಷ್ಟು ನಮ್ಮದ MLA ಆದ್ರು, ನಾಡಗೌಡ ಇಷ್ಟು ವರ್ಷ MLA ಆದ್ರು, ಎಂದೂ ನಮ್ಮ ಪಡೆಯಕ ಅಧಿಕಾರಿಗಳು ಬಂದಿದ್ದಿಲ್ಲ. ಈ ಕಳೆದ ಅವಧಿಯೊಳಗೆ ಏನೈತಲ್ಲ ಇವನೇ ಕೊಟ್ಟು ನಮಗೆ ಮಾಡಿಸಿದ ಅಂತ ಹೇಳಿ ಹೇಳಿದ್ರಲ್ಲ, ಅದಕ್ಕಿಂತ ಹೆಚ್ಚಿನ ಏನ್ ಬೇಕ್ರಿ? ನಾ ಕೇಳ್ತೀನಿ ಬಂಧುಗಳೇ, ನೀವು ಏನ್ ಕುಡಿರಲ್ಲ, ಎಂದೆಂದೂ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ಒಳ್ಳೆಯವರಿಗೆ ಸಪೋರ್ಟ್ ಮಾಡ್ಕೊಂತ ಬಂದಿವಿ. ನಾವೆಲ್ಲರೂ ಕೂಡಿ ನಿಮ್ಮನ್ನು ಗೆಲ್ಲಿಸಿದ್ರೆ 2016ರಿಂದ 21ರವರೆಗೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷನಾಗಿದ್ದಾಗ ನನ್ನ ಮೇಲೆ ಕೇಸ್ ಹಾಕಿ 2 ವರ್ಷ ಕೋಟಿ ಗಾಡಿ ನಾ ಕೇಸ್ ಗೆದ್ಕೊಂಡ್ ಬಂದ ಮೇಲೆ ನಂದು ತಪ್ಪಾಗ್ಯದಪ್ಪ, ಇದು ಕೂಡ ಹೋಗಮ್ಮಪ್ಪ, ಒಂದಿ ತಾಯಿ ಮಕ್ಕಳಾಗಿರಮ್ಮ ಅಂತಂದ್ಗಳೇ ಎಲೆಕ್ಷನ್ದಾಗ ಆರಿಸಿ ಬಂದ್ಗಳೇ ಆ ಪ್ರಭಾಗಿಂದ ಹೊಂಟಿಲ್ಲ RS ಏನಾಗ್ಯದ ಪ್ರಭಾಗಿಂದ RS ಈ ಸಮಾಜದಿಂದ ಏಟ್ ಓಟ್ ಅದಾವನು ಈಗ ಗೊತ್ತಾಗ್ಯದಲ್ಲ.
ಅದಕ್ಕ ನಾವು ರಾಜಕಾರಣ ನೀವು ಎಲ್ಲಿದ್ದಾರ ಮಾಡ್ರಿ, ನಮಗಿಷ್ಟೇ ಹೇಳ್ತೀವಿ, ಬಸವನಗೌಡ ಏನು ಹುಲಿ ಅಲ್ಲ, ಅವ ಇಲಿ ಅದನ ಇಂಥ ಮಾತಾಡಿದ್ರೆ ನಾವು ಕೇಳೋದೇ ಇಲ್ಲ. ಬೇಕಾದ ನಮ್ಮ ಪ್ರಾಣ ಹೋಗು, ನಾವಂತೂ ಬಿಡುದು ಮಕ್ಕಳ. ನೀವು ತಿಳ್ಕೊಂಡಿರ್ಬೇಕು, ಬಹಳ ಮಂದಿ ನಿಮ್ಮ ತಮ್ಮಲ್ಲಿ ಸಹೋದರ ತಾಳಿಕೋಟೆ ಇದ್ರಾಕುಂತ ನಾನು ಸಂಸ್ಕಾರ ಇಲ್ಲ, ಯಾರಿಗೆ ಸಂಸ್ಕಾರ ಇಲ್ಲ. ಆರೀಶ್ ಬಂದು ಯಾವ ಸಮಾಜ ನೀವು ಸಪೋರ್ಟ್ ಮಾಡಿದ್ರ ಅವ್ರ ಮ್ಯಾಗ ಕೇಸ್ ಹಾಕಿ ಅವ್ರ ದ್ರಾಕ್ಷಿ ಕಟಾವ್ ಬಂದು ಬರೋದು ಮಾಡ್ತೀಯಲ್ಲ, ಯಾವ ಸಂಸ್ಕಾರ ನನಗಿಲ್ಲ ನಿನಗಿಲ್ಲ. ಅದಕ್ಕ ಸಂಸ್ಕಾರ ನಿಮ್ಮ ಅನ್ನ ಕೇಳು, ನನಗ್ ಕೇಳಬೇಡ. ಇಂಥ 100 ಕೇಸ್ಗಳನ್ನು ಹಾಕಿದ್ರೆ ಮೊನ್ನೆ ತಾಳಿಕೋಟೆ ಹೇಳೀನಿ, ಇಲ್ಲಿ ಹೇಳ್ತೀನಿ, ನಾ ಅಂಜು ಮಗ ಅಲ್ಲ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು SP ಕೊಟ್ಟಿರಿ, DSP ಕೊಟ್ಟಿರಿ, CPI ಕೊಟ್ರಿ, PSI ಕೊಟ್ರಿ, ನಾಳೆಗೆ ಮತ್ತೊಂದು ಕೊಟ್ರಿ, ಅರೆಸ್ಟ್ ಮಾಡಿದ್ರೆ ಒಳಗೆ ಹೋಗಕ್ ತಯಾರಿದೆ ಅಂತ ಮಾತನ್ನು ಹೇಳ್ತೀನಿ. ನಾ ಅಂಜು ಮಗ ಅಲ್ಲ ಅಂತೇಳಿ. ಅದಕ್ಕ ನೀವು ಹೆಸರಿಟ್ಕೊಳ್ಳಿ, ಒಂದೇ ಮಾತು ಹೇಳ್ತೀನಿ, ನೀವು ಬಸವನಗೌಡರ ಬಗ್ಗೆ ಮಾತಾಡ್ಲಿಕ್ಕಂದ್ರ ನಾವು ನಿಮ್ಮ ಬಗ್ಗೆ ಮಾತಾಡೋದು, ಇದು ನಮ್ಮ ಶಪಥ. ನೀವು ಬಸವನಗೌಡರ ಬಗ್ಗೆ ಮಾತಾಡಿದ ಮರುದಿವಸ ಬೇಕಾದ ನಾವು ನಿಂತು ಮಾತಾಡೋದು. ಇದು ನನ್ನ ಕೊನೆಯ ಮಾತನ್ನು ಹೇಳಿ ನಾನೊಂದು ಮಾತನ್ನು ಹೇಳ್ತೇನೆ. ಈಗೇನು ಹುಲಿ ಬಗ್ಗೆ ಎಷ್ಟು ಮಂದಿ ಕೂಡಿರಲ್ಲ, ಅಲ್ಲೇ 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 ಜಾಯಿನ್ ನಿಂತ್ರಿ, ನಮ್ದು ಬಿಸಿಲು ಹತ್ತದ. ಹುಲಿಗೆ ಮುಂಜಾನೆ ಆಮಂತ್ರಣ ಕೊಟ್ಟಿನಿ, ಮುದ್ದೆ ಬೇಡ ಒಂದು ಕಾರ್ಯಕ್ರಮ ಆಗ್ಬೇಕಂತ. ಮುದ್ದೆ ಬೇಡ ಹುಲಿಗೆ ಬರ್ತದ, ಬಿಬಿ ಶಾಸ್ತ್ರ ಮ್ಯಾಗ ನಾವು ಮಾಡೋದು ಈ ಕಾರ್ಯಕ್ರಮ. ಹುಲಿ ಬಹಳ ಬಿಸಿ ಅದ, ಇವ್ ಇಲಿಗಳು ಬಹಳ ಹಾರಾಡಕತ್ತಾವ, ಹುಲಿ ಗಿಲಿ ಅನ್ನಕತ್ತಾವ. ಅದಕ್ಕೆ ಬಂಧುಗಳೇ, ನಾನು ಹೇಳ್ತೀನಿ, ನಾವು 1996ರಿಂದ 29 ವರ್ಷಗಳ ಕಾಲ ಬಸವನಗೌಡರ ಹಿಂಬಾಲಕನಾಗಿ ಬಂದಿನಿ. ಸಾಯಿತನ ಯಾವ ಪಕ್ಷದಾಗ ಇರ್ತಾರ ಆ ಪಕ್ಷದಾಗ ಇರ್ತೀನಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮ ಜೊತೆ ಪ್ರಸಂಗ ಬಂದಾಗ ಛತ್ರಿ ಹಿಡಿ ಮಗ ಅಲ್ಲ ನಾನು, ಒಬ್ಬರ ಮ್ಯಾಗ ನಿಯತ್ತಿಟ್ಟಿನಿ, ಆ ನಿಯತ್ತಿನ ಮ್ಯಾಗ ಹೋಗೋದಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿ, ಬಿಸಿಲು ಬಾಳಾಗ್ಯದ, ದಯವಿಟ್ಟು ಕ್ಷಮೆ ಇರ್ಲಿ. ನೀವು ಎಲ್ಲರೂ ಸೇರಿ ಬಸವನಗೌಡರ ಅಭಿಮಾನದಿಂದ ನೀವು ಬಂದಂತವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಈ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ಅಮರೇಶ್ ಗೋಳಿ ಅವರ ಆದಿಯಾಗಿ ಸಮಾಜದ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ವಂದಿಸ್ತಾ.
ಪಟ್ಟಣದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಉಚ್ಚಾಟಿಸಿರುವ ಕ್ರಮವನ್ನು ಖಂಡಿಸಿ ಸೋಮವಾರ ಬಸವೇಶ್ವರ ವೃತ್ತದಲ್ಲಿ ಪಂಚಮಸಾಲಿ ಸಮಾಜ, ವಿವಿಧ ಹಿಂದೂಪರ ಸಂಘಟನೆಗಳ ಮುಖಂಡರು ಹಾಗೂ ಯತ್ನಾಳರ ಅಭಿಮಾನಿಗಳು ಹಮ್ಮಿಕೊಂಡಿದ್ದ ಪ್ರತಿಭಟನಾ ರ್ಯಾಲಿಯಲ್ಲಿ ಅವರು ಮಾತನಾಡಿದರು. ಮುಖಂಡ ಅರವಿಂದ್ ಕೊಪ್ಪ ಮಾತನಾಡಿ, ಯತ್ನಾಳರ ಪರ ಹೋರಾಟಕ್ಕೆ ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ. ನಿಮ್ಮ ಹಾಗೆ ಜನರನ್ನು ಕೂಡಿಸಲು ಹಣ, ಸೀರೆ ಕೊಟ್ಟು ಕರೆ ತರುವುದಿಲ್ಲ. ಕೀಳು ಮಟ್ಟದ ವಿಷಯಗಳನ್ನು ಹೇಳುವುದನ್ನು ಕೈಬಿಡಿ ಎಂದರು.
ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡಲಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಪಂಚಮಸಾಲಿ ಸಮಾಜದ ಜೊತೆಗೆ ಹೋರಾಟ ಮಾಡಿದ್ದಕ್ಕೆ ಸರ್ಕಾರಿ ಸೇವೆಗೆ ಏನ್ ಮಾಡಿ ಅಡ್ಡಿಪಡಿಸಿದಂತ ಕೇಸ್ ಮಾಡಿ ಒಳಗೆ ಹಾಕ್ಸಿದೀಪ ಪುಣ್ಯಾತ್ಮ, ಕರೆಕ್ಟ್ ಅಲ್ಲ? ಆಮೇಲೆ ನಮ್ಮ ಒಬ್ಬ ಹಿರಿಯರಿಗೆ ಜಾತಿ ದುರುಪಯೋಗ ಮಾಡಿಕೊಂಡವ್ರ ಮ್ಯಾಗೆ ಅಟ್ರಾಸಿಟಿ ಮಾಡಿ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದಲ್ಲ. ಇವ್ ಎರಡೇ ಕಾರಣಕ್ಕೆ ಬಹುತೇಕ ಹೋದ ಚುನಾವಣೆ ಒಳಗೆ ನೀ ಕುರ್ಚಿ ಕಳ್ಕೊಂಡಿದೆ. ಈಗಂತೂ ಮುಗೀತ. ಈಗ ಬಸನಗೌಡರ ಬಗ್ಗೆ ಮಾತಾಡಿದೆ ಅಂದ್ರ ಮುಂದಿನ ಚುನಾವಣೆ ಒಳಗೆ ನಿನ್ನ ಠೇವಣಿನೂ ಇರಲ್ಲ, ಠೇವಣಿನೂ ಉಳಿಯಂಗಿಲ್ಲ. ನಿನಗ ಇವತ್ತು 80% ನಿನ್ನ ವೋಟ್ ಬ್ಯಾಂಕ್ ಯಾವ್ದಿತ್ತಪ್ಪ ಅಂದ್ರೆ ಅದು ಪಂಚಮಸಾಲಿ ಸಮಾಜ ಇತ್ತು. ಬಹುತೇಕ ಪಂಚಮಸಾಲಿ ಸಮಾಜದ ಸ್ವಾಭಿಮಾನವನ್ನ ಕೆಣಕು ತಗದ ನೀ ಮಾಡಿ ಅಂತಂದ್ರೆ ನಿನ್ನ ಬುಡಕ್ಕೆ ನೀನೇ ಬೆಂಕಿ ಹಚ್ಕೊಂಡಿದೆ ಅನ್ನೋದನ್ನ ಇಲ್ಲಿ ಸೇರಿರ್ತಕ್ಕಂಥ ಜನತೆ ಸಾಬೀತು ಮಾಡ್ಯಾರು, ಕರೆಕ್ಟ್ ಅಲ್ಲ? ಅದಕ್ಕೆ ದಯವಿಟ್ಟು ಇವತ್ತು ಒಂದು ಸಮಯ ಬಂದದ, ಮುಂದಿನ ಚುನಾವಣೆ ಒಳಗೆ ಸರ್ವ ಸಮಾಜವನ್ನ ಮುಂದಿಟ್ಟುಕೊಂಡ ಇಡೀ ನಾಯಕತ್ವವನ್ನು ವಹಿಸಿಕೊಳ್ಳಿಕ್ಕೆ ಪಂಚಮಸಾಲಿ ಸಮಾಜ ಇವತ್ತು ಶಟದ ನಿಂತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅಂತೇಳಿ ಬಹುತೇಕ ನಮ್ಮ ಮಾಜಿ ಶಾಸಕರಿಗೆ ನಾ ಹೇಳಲಿಕ್ಕೆ ಬಯಸ್ತೇನೆ, ಮಾಜಿ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ದಯವಿಟ್ಟು ರಾಜಕಾರಣದಾಗ ಸಣ್ಣತನ ಮಾಡಬೇಡ್ರಿ. ಪ್ರಭು ದೇಸಾಯಿ, ಚನ್ನಣ್ಣ ದೇಸಾಯಿ ಇವರು ನಿಮ್ಮ ಮನೆ ಹೊತ್ತು ಹೊಡಿತಾರ ಅಂತ ಏನ್ ಕಂಪ್ಲೇಂಟ್ ಮಾಡಾಕತ್ತೀರಲ್ಲ, ಇದು ಎದೆಗಾರಿಕೆಯ ರಾಜಕಾರಣಿ ಮಾಡುವ ಕೆಲಸ ಅಲ್ಲ. ಇವತ್ತು ಇಲ್ಲಿ ಹೋರಾಟ ಮಾಡುವಾಗ ಯಡಿಯೂರಪ್ಪರವರಿಗೆ, BY Vijendra ಅವರಿಗೆ, ತಮಗೆ ಚಪ್ಪಲಿ ಹೊಡಿತಾರೋ ಅದನ್ನ ಹೊಡೆಸಲಾದ ಪೊಲೀಸರು ಕ್ರಮ ತಗೋಬೇಕು ಅಂತ ಹೇಳಿ ನಿನ್ನೆ ದಿವಸ ನಿಮ್ಮ ಹಿಂಬಾಲಕರ ಕಡೆ ಕಂಪ್ಲೇಂಟ್ ಕೊಡ್ತೀರಲ್ಲ, ನೀವು ನಿಜವಾದ ಗಂಡಸರ ಪ್ರಶ್ನೆ ಬರ್ತದೆ, ಕರೆಕ್ಟ್ ಅಲ್ಲ? ನಮ್ಮ ಹುಡುಗರಿಗೆ ಓಪನ್ ಮಾಡಿಕೊಡು. ನಮ್ಮ ಹುಡುಗರಿಗೆ ಮಣ್ಣಿ ದಿವಸ ಓಪನ್ ಮಾಡಿ, ಮಣ್ಣಿ ದಿವಸ ಸ್ಟೇಟಸ್ ಇಟ್ಟು ಹುಡುಗರಿಗೆ ಧಮಕಿ ಹಾಕಿದ್ರು, ಅದನ್ನ ಡಿಲೀಟ್ ಮಾಡಿ, ಇಲ್ಲಿಕ್ಕಂದ್ರೆ ನಿಮ್ಮನ್ನ ಹ್ಯಾಂಗ್ ಮಾಡ್ತೀನಿ ನೋಡು ಅಂತ ಹೇಳಿ. ಆದ್ರೆ ಅವತ್ತು ನಾವು ಹುಡುಗರಿಗೆ ಹೇಳಿದೆವು, ನೀವು ಹೆದರ್ತಕ್ಕಂಥದ್ದಿಲ್ಲ, ಇಂಥವ್ರು 100 ಜನ ಮಾಜಿಗಳು ಬಂದ್ರು ನಿಮ್ಮನ್ನ ಎತ್ತಿ ಹಿಡಿತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ. ಬಹುತೇಕ ಮೊನ್ನೆ ಇನ್ನೊಂದು ಘಟನೆ ನಡೆಯುತ್ತೆ. ನಮ್ಮ ಪಂಚಮಸಾಲಿ ಸಮಾಜದ ಗುರುಗಳ, ಪಂಚಮಸಾಲಿ ಸಮಾಜದ ಸಂಘಟನೆ ಅವ್ರ ಕೆಲಸ ಅದ, ನಾವು ಮಾಡ್ಕೊಂಡು ಗುರುಗಳವ್ರ. ಆದ್ರೆ ಪಂಚಮಸಾಲಿ ಗುರುಗಳ ಬಗ್ಗೆ, ಕೂಡಲ ಸಂಗಮದ ಗುರುಗಳ ಬಗ್ಗೆ ಅವ್ರು ಹೇಳಿಕೆ ಕೊಡ್ತಾರೆ. ಒಂದು ಸಮಾಜ ಹಿಡ್ಕೊಂಡ ಮಠ ಕಟ್ಟವ್ರ ಎಲ್ಲರ ಮಠದ ಮಠಾಧೀಶರ ಹಾಕಾರೇನು? ಅವ್ರು ಯಾರು? ಸಿದ್ಧಗಂಗಾ ಶ್ರೀ ಅಂತವ್ರು ಮಾತ್ರ ಮಠಾಧೀಶರು ಅಂತಕ್ಕಂತ ಮಾತು ಹೇಳಿದ್ರು. ಅವಾಗ ನಾವು ಹೇಳಿಕೆ ಕೊಟ್ಟಿವಿ, ವಾಪಸ್ ತಗೋಬೇಕು, ಇಲ್ಲೇಕಂತಂದ್ರೆ ಮತಕ್ಷೇತ್ರ ನೀನು ಕೈ ಬಿಡಿಸ್ತೀವಿ ಅಂತ ಹೇಳಿದೀವಿ. ಇದನ್ನ ಅರ್ಥ ಮಾಡ್ಕೋಬೇಕ. ಯಾವಾಗ ಯಾವಾಗ ಪಂಚಮಸಾಲಿಗಳಿಗೆ ನೀವೇನ್ ಮಾಡಕತ್ತಿಲ್ಲ, ಚುಟ್ಕಿ ಕೊಡುವುದಾಗದ ನೀ ಚುಟ್ಕಿ ಕೊಟ್ರಂತಂದ್ರೆ ನಿಮ್ಗ ಕುತ್ತಿಗೆ ಕಟ್ ಮಾಡೋ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಕ್ ಬಯಸ್ತೇವೆ ಅಂತ ಹೇಳಿ. ಅದಕ್ಕೆ ಮಾತಾಡಕ್ಕೆ ಬಹಳಷ್ಟು
ಸ್ವಾಮಿ ವಿವೇಕಾನಂದ ಯುವ ಬ್ರಿಗೇಡ್ ಸಂಚಾಲಕ ರಾಘವ್ ಅಣ್ಣಿಗೇರಿ ಮಾತನಾಡಿ, ಭ್ರಷ್ಟಾಚಾರಿ, ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೆಸರಾಗಿರುವ ವಿಜಯೇಂದ್ರನನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು. ಇಲ್ಲದಿದ್ದಲ್ಲಿ ಬಿಜೆಪಿ ಮುಂದಿನ ದಿನಗಳಲ್ಲಿ ಭಾರೀ ಬೆಲೆ ತೆರಬೇಕಾಗುತ್ತದೆ ಎಂದು ಹೇಳಿದರು.
ಮಾಡಿ ಇವತ್ತ ನಮ್ಮ ಗೋಮಾತೆಗಳನ್ನ ರಕ್ಷಣೆ ಮಾಡಿದ್ದಾರೆ. ವಕ್ಫ್ ವಿರುದ್ಧ ಇಡೀ ದೇಶದಲ್ಲಿ ಮೊದಲು ಧ್ವನಿ ಎತ್ತಿದವರು ನಮ್ಮ ನಿಮ್ಮೆಲ್ಲರ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳರು. ದೇಶದ್ರೋಹಿ ಸಂಘಟನೆಗಳ ವಿರುದ್ಧ ಮೊದಲು ಮಾತನಾಡುವರು. ಯಾರಾದ್ರೂ ಹಿಂದೂ ಕಾರ್ಯಕರ್ತರ ಹತ್ಯೆ ಆದ್ರೆ ಅಥವಾ ಅವ್ರ ಮೇಲೆ ಅಟ್ಯಾಕ್ ಆದ್ರೆ ಅವರಿಗೆ ಹೋಗಿ ಸಾಂತ್ವನ ಹೇಳಿ ಹಣದ ಸಹಾಯ ಮಾಡುವ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳರು. ಇವ್ರನ್ನ ಯಾಕೆ ಪಾರ್ಟಿ ತೆಗೆದ್ರು ಯಡಿಯೂರಪ್ಪನವರು? Adjustment. This is called real adjustment. Karnataka में चल रहा है अमित शाह जी.
ಮುಖಂಡರಾದ ಬಸನಗೌಡ ಪಾಟೀಲ್ ನಾಗರಾಳ್ ಹುಲಿ, ಎಂಎಸ್ ರುದ್ರಗೌಡರ್, ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ಅಮರೇಶ್ ಗೂಳಿ, ಕಿತ್ತೂರು ಚೆನ್ನಮ್ಮ ಯುವ ಘಟಕದ ತಾಲೂಕು ಅಧ್ಯಕ್ಷ ರವಿ ಕಮತ್, ಬಸರಕೋಟದ ಸುಳಿಬಾವಿ, ಬಸವರಾಜ್ ಗೋನಾಳ್, ಕಾಮರಾಜ್ ಬಿರಾದಾರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.